ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ನಾನು ನಿಮ್ಮ Nethra aduge ಮನೆಗೆ ಸ್ವಾಗತ. ಇವತ್ತು ನಾನು ಶಾವಿಗೆ ಪಲಾವ್ ಮಾಡ್ತಾಯಿದ್ದೀನಿ. ಬಹಳ ಈಸಿ, ಚಿಕ್ಕವರಿಂದ ದೊಡ್ಡವ್ರ ತನಕ ಯಾರು ಬೇಕಾದರೂ, ವಯಸ್ಸಾದವರಾಗಲಿ ಸಣ್ಣ ಮಕ್ಕಳಾಗಲಿ ಯಾರು ಬೇಕಾದರೂ ಕೊಟ್ಟರೆ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ತರಕಾರಿ ತಿನ್ನಲ್ಲ ಅಂತ ಇಷ್ಟಪಡೋರು ಕೂಡ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ ಶಾವಿಗೆ ಪಲಾವ್ನ. ಮೊದಲಿಗೆ ಇಲ್ಲಿ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ನಾನಿಲ್ಲಿ ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಗೋಡಂಬಿನ ಫ್ರೈ ಮಾಡ್ಕೊತಾ ಇದ್ದೀನಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು. ನೋಡಿ, ಈ ಕಲರ್ ಬಂದ ತಕ್ಷಣ ತೆಗಿತಾ ಇದ್ದೀನಿ. ಇವಾಗ ಅದೇ ಪ್ಯಾನಲ್ಲೇ ಒಂದು ಸ್ವಲ್ಪ ಎಣ್ಣೆ ಇರುತ್ತಲ್ಲ, ನಾವು ಗೋಡಂಬಿ ಹುರ್ಕೊಂಡಿದ್ದು, ಅದರಲ್ಲಿ ಈ ಬೌಲಲ್ಲಿ ಒಂದು ಬೌಲ್ ನಾನು ಶಾವಿಗೆ ಹಾಕ್ಕೊಂಡಿದ್ದೀನಿ. ಇದು MTR ಶಾವಿಗೆ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕನೂ ಫ್ರೈ ಮಾಡ್ಕೊಳ್ಳೋಣ. ಬೇಗ ಕೂಡ ಆಗುತ್ತೆ, ಈಸಿ ಕೂಡ. ಚೆನ್ನಾಗಿ ಎಲ್ಲ ಅದು ಮೇಲೆ ಕೆಳಗೆ ಈ ರೀತಿ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಕಲರ್ ಒಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ನೋಡಿ, ಈ ಕಲರ್ ಇದ್ದರೆ ಸಾಕು. ಇವಾಗ ಅದನ್ನು ಇನ್ನೊಂದು ಸ್ವಲ್ಪ ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ತಕ್ಕೊಳ್ಳೋಣ. ಅದನ್ನು ಬೇರೆ ಬೌಲಲ್ಲಿ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಅದೇ ಪ್ಯಾನಲ್ಲೇ ನಾನು ಬೇರೆ ತೊಗೊಂಡಿಲ್ಲ, ಅದೇ ಪ್ಯಾನಲ್ಲೇ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈ ಶಾವಿಗೆ ಪಲಾವ್ಗೆ ಸ್ವಲ್ಪ ಎಣ್ಣೆ ಪ್ರಮಾಣ ಒಂದು ಸ್ವಲ್ಪ ಜಾಸ್ತಿ ಇರಬೇಕು, ಹಾಗಿದ್ರೆ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಎಣ್ಣೆ ಕಾದಿದೆ. ಇವಾಗ ಅದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಕೂಡ ಚಟಪಟ ಅಂತ ಸಿಡಿದ ಮೇಲೆ ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಚಟಪಟ ಅಂತ ಸಿಡಿಲಿ ಸಾಸಿವೆ. ಇವಾಗ ನಾನು ಅದಕ್ಕೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕಕ್ಕೆ, ಮತ್ತು ಒಂದು ಸ್ವಲ್ಪ ಕರಿಬೇವು ಎರಡೂ ಕೂಡ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಈಗಾದಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. ಇಲ್ಲಿ ನಾನಿಲ್ಲಿ ಚಿಕ್ಕದಂದರೆ ಮೀಡಿಯಮ್ ಸೈಜಿಂದು ಈರುಳ್ಳಿ ನಾನಿಲ್ಲಿ 3ರಿಂದ 4 ತೊಗೊಂಡಿದ್ದೀನಿ. ಅದು ಕೂಡ ಚಿಕ್ಕ ಕಟ್ ಮಾಡ್ಕೊಂಡಿದ್ದೀನಿ. ಬಹಳ ಚಿಕ್ಕಕ್ಕಲ್ಲ, ಬಹಳ ದೊಡ್ಡಕ್ಕೂ ಅಲ್ಲ, ಒಂದು ಮೀಡಿಯಮ್ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಚಿಕ್ಕಕ್ಕೆ ಬೇಕಂದರೆ ಇನ್ನೂ ಕೂಡ ಚಿಕ್ಕ ಕಟ್ ಮಾಡ್ಕೋಬೋದು. ಅದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ನಾನು ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ. ಇವಾಗಲೇ ಮತ್ತು ಬೀನ್ಸು ಕೂಡ ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಚಿಕ್ಕ ಕಟ್ ಮಾಡಿ ಇಟ್ಕೊಂಡಿರೋದು. ಇವಾಗಲೇ ಹಾಕ್ಕೋಬೇಕು, ಇಲ್ಲಾಂದರೆ ಅದು ಬೇಯಲ್ಲ. ಹಾಗಾಗಿ ಅದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಉರಿ ಜಾಸ್ತಿನೇ ಇಟ್ಕೊಳ್ಳಿ, ಉರಿ ಕಮ್ಮಿ ಮಾಡ್ಕೋಬೇಡಿ. ಇವಾಗ ಅರ್ಧ ಪ್ರಮಾಣ ಈಗ ಫ್ರೈ ಮಾಡ್ಬೇಕಾದ್ರೆ ಬೇಯಬೇಕದು. ನೋಡಿ, ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಈ ರೀತಿ ಮಿಕ್ಸ್ ಆದಮೇಲೆ ಟೊಮೊಟೊ ಹಾಕ್ಕೊಳ್ಳೋಣ. ಇವಾಗ ನಾನು ಒಂದೇ ಟೊಮೊಟೊ ತೊಗೊಂಡಿರೋದು. ನೀವು ಟೊಮೊಟೊ ಬದಲು ನಿಂಬೆಹಣ್ಣು ಕೂಡ ಯೂಸ್ ಮಾಡ್ಕೋಬೋದು. ಆದರೆ ಟೊಮೊಟೊ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ನಿಂಬೆಹಣ್ಣು ಹಾಕಿದ್ರೂ ಚೆನ್ನಾಗಿರುತ್ತೆ. ಅದನ್ನು ಒಂದು ಸತಿ ಹಾಕಿ ನೋಡಿ, ಇಲ್ಲಾಂದರೆ ಈ ರೀತಿಯಾಗೂ ಮಾಡಿ ನೋಡಿ, ಬಹಳ ಚೆನ್ನಾಗಿರುತ್ತೆ. ಈಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನಾನಿಲ್ಲಿ ಬೇಯಿಸಿರುವಂಥ ಬಟಾಣಿ ಕಾಳು ಹಾಕ್ತಾಯಿದ್ದೀನಿ. ಇದು ರಾತ್ರಿ ನೀರಲ್ಲಿ ನೆನೆಸಿ ಗಟ್ಟಿ ಇರುತ್ತಲ್ಲ, ಅದನ್ನು ನೆನೆಸಿ ಬೇಯಿಸಿರೋದು ಇದು. ಇಲ್ಲಾಂದರೆ ಹಸಿ ಬಟಾಣಿ ಇದ್ದರೆ ಬೇಗ ಬೇಯುತ್ತೆ. ಇಲ್ಲಿ ಹಸಿ ಬಟಾಣಿ ಇಲ್ಲದಕ್ಕೆ ನಾನು ಇದನ್ನು ನೆನೆಸಿರೋದು ಬಟಾಣಿ ಇದೆಯಲ್ಲ, ಅದನ್ನು ಬೇಯಿಸಿ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಅದು ಬೇಗ ಬೇಯಲ್ಲ, ಹಾಗಾಗಿ ಬೇಯಿಸಿರೋ ಬಟಾಣಿ ಹಾಕ್ತಾಯಿದ್ದೀನಿ. ಇಲ್ಲ ನಾವು ಬಟಾಣಿ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಇಲ್ಲಾಂದರೆ ಹಸಿ ಬಟಾಣಿ ಇರುತ್ತಲ್ಲ, ಅದಾದರೆ ಬೇಗ ಬೇಯುತ್ತೆ, ಅದನ್ನು ಹಾಗೆ ಹಾಕ್ಕೋಬೋದು ಬೇಯಿಸ್ದಲೇ. ಇವಾಗ ಕ್ಯಾಪ್ ಮುಚ್ಚಿ ಒಂದು 2 ನಿಮಿಷನಾದರೂ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ಒಂದು ಅರ್ಧ ಫುಲ್ ಬೆಂದಿರುತ್ತೆ. ಒಂದು ಸತಿ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆಲ್ರೆಡಿ ಇದು ಬೆಂದಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಸಪ್ರೇಟಾಗಿ ಇದು ಒಂದು ಟಿಪ್ಸ್, ಬೇಗ ಆಗೋಕ್ಕೆ ಈಸಿ ಅಂದರೆ, ಒಂದು ಪಾತ್ರೆಯಲ್ಲಿ ನಾವೇನು ಶಾವಿಗೆ ತೊಗೊಂಡಿರ್ತೀವಲ್ಲ, ಅದೇ ಪ್ರಮಾಣದ ಅದೇ ಬೌಲಲ್ಲಿ 2 ಬೌಲು ನಾನು ನೀರಿಟ್ಟಿದ್ದೆ ಕಾಯೋಕ್ಕೆ. ನೋಡಿ, ಇವಾಗ ನಾನು ಬಿಸಿನೀರು ಹಾಕಿದ್ದೀನಿ. ಬೇಗ ಆಗುತ್ತೆ, ಈ ರೀತಿ ಮಾಡೋದ್ರಿಂದ ಬೇಗ ಆಗುತ್ತೆ ಅಂತ ನಾನು 2 ಬೌಲು, ಒಂದು ಬೌಲ್ ಶಾವಿಗೆಗೆ 2 ಬೌಲ್ ನಾನು ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಹಾಕ್ಕೊಂಡು ಇವಾಗ ನಾನು ಸ್ವಲ್ಪ ತೆಂಗಿನ ತುರಿ ಹಾಕಿದ್ದೀನಿ, ಕಾಯಿ ತುರಿನ. ಇವಾಗ ನಾವೇನು ಹುರಿದಿಟ್ಕೊಂಡಿದ್ವಲ್ಲ ಆ ಶಾವಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು 2 ಬೌಲ್ ನೀರು ಹಾಕಿಲ್ಲ ಅಂದರೆ 1.5 ಬೌಲ್ ಆದರೂ ನೀವು ನೀರು ಹಾಕ್ಕೊಳ್ಳಿ. 2 ಬೌಲ್ ಹಾಕ್ಬಿಟ್ರೂ ಕೆಲವೊಂದು ಸತಿ ನಾವು ಇದಾಗ್ಬಿಡುತ್ತೆ, ಸಪ್ರೇಟ್ ಅಂದರೆ ಶಾವಿಗೆ ಜಿಬಿ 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 ಅನ್ನಂಗೆ ಆಗ್ಬಿಡುತ್ತೆ. ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡು ಆಮೇಲೆ ನೀವು ಒಂದೇ ಸತಿಗೆ 2 ಬೌಲ್ನ ಹಾಕ್ಕೋಬೇಡಿ. ಒಂದು ಬೌಲ್ ಹಾಕ್ಕೊಂಡು ಒಂದು ಸ್ವಲ್ಪ ಅರ್ಧ ಹಾಕ್ಕೊಳ್ಳಿ. ಶಾವಿಗೆ ಇನ್ನೂ ಗಟ್ಟಿ ಗಟ್ಟಿ ಐತೆ ಅಂದರೆ ಬೇಕಾದ್ರೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಬೌಲ್ ಹಾಕ್ಕೊಂಡಿರೋದು. ಇವಾಗ ನೋಡಿ, ಈ ರೀತಿಯೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಾಡಿಕೊಂಡು ಚೆನ್ನಾಗಿ ನೋಡಿ ಈ ರೀತಿಯಾಗಿ. ಇವಾಗ ನನಗೆ ನೀರಿನ ಪ್ರಮಾಣ ಸಾಕು ಅನಿಸುತ್ತೆ, ಹಾಗಾಗಿ ನಾನು 1.5 ಬೌಲ್ಗೆ ನಿಲ್ಲಿಸ್ತಾ ಇದ್ದೀನಿ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಬೇಕಾದ್ರೆ ಹಾಕ್ಕೊಳ್ಳಿ ನಿಮಗೆ ಬೇಕು ಅಂದರೆ. ಇವಾಗ ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವೇನು ಬೇಗ ನೀರು ಸಪ್ರೇಟಾಗಿ ಇಟ್ಟಿರ್ತೀವಲ್ಲ, ಹಾಗಾಗಿ ನಮ್ಗೆ ಇದು ಒಂದು 10 ನಿಮಿಷದೊಳಗೆಲ್ಲ ಬೇಗ ಆಗುತ್ತೆ. ಏನಂದರೆ ತರಕಾರಿ ಮಾತ್ರ ಬೇಯೋಕ್ಕೆ 2 ನಿಮಿಷ ತೊಗೊಳ್ಲೇಬೇಕು, ಇಲ್ಲಾಂದರೆ ಹಸಿ ಹಸಿ ಇರುತ್ತೆ. ಇಲ್ಲಾಂದರೆ ನೋಡಿ ಆಯ್ತು. ಇವಾಗ ಒಂದು 2ರಿಂದ 2 ಸೆಕೆಂಡ್ ಈ ರೀತಿ ಕ್ಯಾಪ್ ಮುಚ್ಚಿದರೆ ನೀರೆಲ್ಲ ಬತ್ಕೊಂಡು ನೋಡಿ ನಮ್ಮದು ಶಾವಿಗೆ ಪಲಾವು ರೆಡಿಯಾಗಿದೆ. ನೋಡಿ, ಈಗ ತಳ ಎಲ್ಲ ಹಿಡ್ಕೊತಾ ಇದೆಯಲ್ಲ ನೋಡಿ, ಇನ್ನೊಂದು 2 ಸೆಕೆಂಡ್ ಈ ರೀತಿ ಹಿಂಗೆ ಮಿಕ್ಸ್ ಮಾಡ್ಕೊತಿದ್ರೆ ಇವಾಗ ನಾವೇನು ಫಸ್ಟೇ ಹುರಿದಿಟ್ಕೊಂಡಿದ್ದೀವಲ್ಲ ಗೋಡಂಬಿನ, ಅದನ್ನು ಮಿಕ್ಸ್ ಮಾಡ್ಕೊಂಡು ಈ ರೀತಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇವಾಗ ಉರಿ ಸ್ವಲ್ಪ ಕಮ್ಮಿ ಇಟ್ಕೋಬೇಕು ನಾವು. ಈ ರೀತಿ ಲಾಸ್ಟ್ ಫೈನಲ್ ಈ ರೀತಿ ಮಿಕ್ಸ್ ಮಾಡ್ಬೇಕಾದ್ರೆ ಉರಿ ಕಮ್ಮಿ ಇಟ್ಕೊಂಡೇ ಮಾಡ್ಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ನೋಡಿ ಈ ರೀತಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಾಗಿದೆ ಉದುರುದ್ರಾಗಿ. ಅಂಟ್ಕೊಳ್ಳೋದು ಗಟ್ಟಿ ಆಗೋದು ಆ ರೀತಿ ಎಂಥದ್ದು ಇಲ್ಲ. ನೋಡಿ ಸ್ಪೂನಲ್ಲಿ ಕೂಡ ನಾನು ಟೆಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ ಉದುರುದ್ರಾಗಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಮಕ್ಕಳಿಗಿಂತ ನಮ್ಮ ದೊಡ್ಡವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನೋಡಿ ಇವಾಗ ನಾನು ಸರ್ವ್ ಮಾಡ್ತಾಯಿದ್ದೀನಿ, ಆಗಿದೆ ಇವಾಗ ಎಷ್ಟು ಚೆನ್ನಾಗಿದೆ ಉದುರುದ್ರಾಗಿ. ಬಹಳ ಅಂದರೆ ಭಾಳ ಇಷ್ಟಪಟ್ಟು ತಿಂತಾರೆ ಚಿಕ್ಕವರಿಂದ ದೊಡ್ಡವ್ರ ತನಕನೂ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ, ನನಗಂತೂ ತುಂಬ ಇಷ್ಟ ಆಯಿತು ಈ ಶಾವಿಗೆ ಪಲಾವು. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿಯಾಗಲಿ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. Thank you.